Hi hello ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೆಂಗದೀರಿ? I hope ನೀವೆಲ್ಲರೂ ಆರಾಮದೀರಿ ಅಂತ ಅನ್ಕೊಳತ್ತೀನಿ ರೀ. ನಾನು ಕೂಡ ಸೂಪರ್ ಆಗದೀನಿ. ಇವತ್ತಿನ ಲಾಗ್ ಏನಪ್ಪ ಅಂದ್ರೆ ಸ್ವಲ್ಪ ಹೊರಗಡೆ ಹೊಂಟಿದ್ವಿ ರೀ ಮಾರ್ಕೆಟ್ಗೆ. ಹಾಗಾಗಿ ಇವತ್ತಿನ ಲಾಗ್ನ ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ. ಇವತ್ತಿಂದ ಔಟ್ಫಿಟ್ ಈ ರೀತಿ ಡ್ರೆಸ್ ಹಾಕ್ಕೊಂಡು ರೆಡಿ ಆಗೀನಿ ರೀ ಸಿಂಪಲ್ಲಾಗಿ. ಯಜಮಾನ್ರದ್ದು ವರ್ಕ್ ಸೂಟಿ ಇತ್ತು ರೀ, ಮಗಂದು ಇವತ್ತು ಸ್ಕೂಲ್ ಸೂಟಿ ಮಾಡಿಸಿದ್ದೆ. ಹಾಗಾಗಿ ಸ್ವಲ್ಪ ಹೊರಗಡೆ ಹೋಗ್ಬರೋಣ ಅಂತ ಹೊಂಟಿದ್ವಿ ರೀ. ಮತ್ತು ಕಿಚನ್ಗೆ ಸ್ವಲ್ಪ ಸಂಬಂಧಪಟ್ಟಿದ್ದ ಐಟಮ್ನ ಸ್ವಲ್ಪ ತಗೊಳ್ಳೋದಿತ್ತು ರೀ. ಅಂದ್ರೆ ಮುಂಜಾನೆ ಬ್ರೇಕ್ಫಾಸ್ಟಿಗೆ ಮಗನಿಗೆ ಕಟ್ಟಾಕ ಸ್ವಲ್ಪ ಮಯೋನೀಸ ಕೆಚಪ ಹಿಂಗೆ ಸ್ವಲ್ಪ ತಗೊಳ್ಳೋದಿತ್ತು ರೀ. ಹಾಗಾಗಿ ಸ್ವಲ್ಪ ಮಾಲ್ಗದು ಹೋಗಿ ಬರೋಣ ಅಂತ ಹೊರಟಿದ್ವಿ. ಮತ್ತು ಭಾಳ ದಿನನೂ ಆಗೈತೆ ರೀ ಎಲ್ಲಿ ಹೊರಗಡೆ ನಾವು ಹೋಗೇ ಇಲ್ಲ ಅಡ್ಡಾಡಕ್ಕೆ. ಸ್ವಲ್ಪ ಸಂಡೇ ಹಿಂಗೆ ಸಾಟರ್ಡೆ ಯಜಮಾನ್ರ ಹೊರಗಡೆ ಎಲ್ಲಾದರೂ ಕರ್ಕೊಂಡು ಹೋಗ್ತಿರ್ತಾರೆ, ಸ್ವಲ್ಪ ಮೈಂಡ್ ರಿಲೀಫ್ ಆಗ್ತೈತಿ. ಈಗ ಮಳೆ ಹತ್ತೈತಿ ಅಂತ ಯಜಮಾನ್ರು ಎಲ್ಲಿ ಕರ್ಕೊಂಡು ಹೋಗಿದ್ದಿಲ್ಲ ರೀ. ಹಾಗಾಗಿ ಸ್ವಲ್ಪ ಮಾಲ್ಗಾದರೂ ಹೋಗಿ ಬರೋಣ ಬಾ, ಏನಾದರೂ ಮನೆಗೆ ಬೇಕಾಗಿದ್ದ ಐಟಮ್ನ ತಗೋ ಅಂತೆ ಅಂತ ಹೇಳಿ ಕರ್ಕೊಂಡು ಹೋದ್ರೆ ಮಳೆನೂ ಸ್ವಲ್ಪ ಹೊಳಪು ಕೊಟ್ಟಿತ್ತಲ್ರಿ. ಹಾಗಾಗಿ ಮಗನ್ನೂ ಕೂಡ ನಾವು ಕರ್ಕೊಂಡು ಹೋದ್ವಿ. ಮಾಲಿಗೆ ಹೋದ್ಮೇಲೆ ಏನೇನು ತಗೊಳ್ಳೋದಾಗ್ತೈತೋ ಅಂತ ನೋಡೋಣ ಬರ್ರಿ. ಮತ್ತು ಮಾಲ್ಗೆ ಹೋದ್ಮೇಲೆ ಸಿಗ್ತೀನಿ. <laughs>
ಚಪಾತಿಗೆ ಹಚ್ಚಾಕ ಜಾಮ್ ಏನ ಏನೇ ಅಂದಿಲ್ಲ ಈಗ.
ಮಯೋನೀಸ್ ಅಂದನ.
ಎಲ್ಲೈತಿ? ಇಲ್ಲಿ ಒನ್ ಸೆವೆಂಟಿ.
ಹೌದಾ? ಸೇಮ್ ಕಂಪ್ನಿ ಇಲ್ಲ?
Same company.
ಹಾಂ, ಇರ್ತ ಟೊಮೆಟೊ.
ಕಾಫಿ ಬಿಸ್ಕಿಟ್ क्या मम्मी? Coffee biscuit.
ಓ ಡ್ರೆಸ್ ಮೇಲೆ ಏನಾದರೂ ಆಫರ್ ಐತೇನೋ ಅಂತ ನೋಡ್ತಿದ್ದೆ ರೀ. ಆದರೆ ಡ್ರೆಸ್ಸಿಂದ ಕಲೆಕ್ಷನ್ ಏನು ಜಾಸ್ತಿ ಇರಲಿಲ್ಲ. ಆಲ್ಮೋಸ್ಟ್ ಎನಿ ಟೈಮ್ ಇರೋಕ್ಕಿಂತ ಭಾಳ ಕಮ್ಮಿನೇ ಐತೆ ಡ್ರೆಸ್ ಕಲೆಕ್ಷನ್ನ. ಹಾಗಾಗಿ ಏನು ಇಷ್ಟ ಆಗಲಿಲ್ಲ, ಡ್ರೆಸ್ ಏನು ತೊಗೋಲಿಲ್ಲ ರೀ. ಬಾಕಿದ್ದ ಮನೆಗೆ ಬೇಕಾಗಿದ್ದ ಗ್ರೋಸ್ರಿ ಐಟಮ್ನ ಅಷ್ಟೇ ತೊಗೊಂಡು ಮತ್ತು ಮಗನಿಗೊಂದು ಸ್ಕೂಲ್ ಬ್ಯಾಗ್ ತೊಗೊಂಡು ಬಂದ್ವಿ ರೀ. ಯಾಕಂದ್ರೆ ಒಂದು ಸ್ಕೂಲ್ ಬ್ಯಾಗ ಜಿಪ್ ಹರಿದಿತ್ತು, ಹಾಗಾಗಿ ಇದು ಬ್ಯಾಗ್ ಚಲೋ ಅನ್ನಿಸ್ತ, ಕ್ವಾಲಿಟಿ ಕೂಡ ಚಲೋ ಇತ್ತಂತ ತೊಗೊಂಡು ಬಂದ್ವಿ. ಮಾಲಿಂದ ಹೊರಗಡೆ ಬಂದಮೇಲೆ ನಾನು ವಿಡಿಯೋನ ಮಾಡ್ಕೊಳಕ್ಕೆ ಹೋಗ್ಲಿಲ್ಲ ರೀ. ಯಾಕಪ್ಪ ಅಂತಂದ್ರೆ ಮಳೆ ಬರಾಕತ್ತಿತ್ತು ರೀ, ಹಾಗಾಗಿ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಮನೆಗೆ ಬಂದಮೇಲೆ ನಾನು ಏನೇನು ಐಟಮ್ ತೊಗೊಂಡು ಬಂದೀನಿ ಅಂತ ತೋರ್ಸಾತೀನಿ ನೋಡಿರಿ. ಒಂದು ಪುಳಿಯೋಗರೆ ಪಾಕೆಟ್ ತೊಗೊಂಡೆ ರೀ. ಮತ್ತು ಇದು ರಸಮ್ ಪೌಡ್ರ್ ರೀ. ರಸಮ್ ಪೌಡ್ರ್ ಅಂತೂ ನನ್ನ ಫೇವ್ರೇಟ್ ಐಟಮ್ ಅಂತಲೇ ಹೇಳ್ಬೋದು. ಬೇಳೆ ಸಾರಿಗಾಗಲಿ ಮತ್ತು ಟಮಾಟೆ ಸಾರಿಗಾಗಲಿ ಹಾಕಿದ್ರೆ ತುಂಬ ಟೇಸ್ಟಾಗಿ ಬರ್ತೈತಿ. ಹಾಗಾಗಿ ನಾನು ರಸಮ್ ಪೌಡರ್ನ ಮಾಲ್ಗೆ ಹೋದಾಗಂತೂ ಮಿಸ್ ಮಾಡೋದೇ ಇಲ್ಲ. ಮತ್ತು ಕಾಳು ಮೆಣಸು ಪೌಡರ್ ಪಾಕೆಟ್ ತೊಗೊಂಡೆ ರೀ. ಅದ್ರ ಜೊತೆಗೆ ಚೀಸ್ ಸ್ಲೈಸ್ ಪಾಕೆಟ್ ಒಂದು ತೊಗೊಂಡೆ. ಮತ್ತು ಮಯೋನೀಸ್ ಭಾಳ ದಿನ ಆಗಿತ್ತು ರೀ, ತೊಗೊಂಡಿದ್ದಿದ್ದಿಲ್ಲ, ಹಾಗಾಗಿ ಇದೊಂದು ನಾನು ಪಾಕೆಟ್ ತೊಗೊಂಡು ಬಂದೆ. ಅದ್ರ ಜೊತೆಗೆ ಕೆಚಪ್ ಒಂದು ಪಾಕೆಟ್ ತೊಗೊಂಡು ಬಂದೆ ರೀ. ನಾನು ಮಯೋನೀಸ್ ಆಗಲಿ ಕೆಚಪ್ ಆಗಲಿ ಮಗನ್ಗೆ ಜಾಸ್ತಿ ಡಬ್ಬೆ ಅದು ಹಿಂಗೆ ಕಟ್ಟಿ ಕಳಿಸೋದಿಲ್ಲ ರೀ. ನನಗೆ ಆರಾಮಿಲ್ಲದ ಟೈಮ್ದಾಗ ಯಜಮಾನ್ರ ಹಿಂಗೆ ದೋಸೆ ಮಾಡಿದ್ರೆ ಅಥವಾ ಚಪಾತಿ ಅದು ಮಾಡಿದ್ರೆ ಹಚ್ಚಿ ಕಳಿಸಿರ್ತಾರೆ. ಇಲ್ಲ ಅಂತಂದ್ರೆ ನಾನು ಆಲ್ಮೋಸ್ಟ್ ಭಾಳ ಕಮ್ಮಿ ರೀ. ಏನಾದರೂ ಸ್ಪೆಷಲ್ ಮಾಡಿದಾಗ ಅಷ್ಟೇ ಅವ್ನ್ಗೆ ನಾನು ಕೆಚಪ್ ಆಗಲಿ ಮಯೋನೀಸ್ ಆಗಲಿ ಕೊಡೋದಿಲ್ಲ, ಜಾಸ್ತಿ ಕೊಡೋಕೆ ಹೋಗೋದಿಲ್ಲ, ಅದು ಜಾಸ್ತಿನೂ ತಿನ್ನಬಾರ್ದು. ಮತ್ತು ಇವೆರಡು ಟವಲ್ ತೊಗೊಂಡು ಬಂದೆ ರೀ, ಕೈ ಒರೆಸ್ಕೊಳಕ್ಕೆ ಅಂಥೇಳಿ. ಸಿಂಕ್ ಕಡೆ ಅಲ್ಲೇ ಹಾಕಿದ್ರೆ ಸ್ವಲ್ಪ ಬಾಂಡೆ ಅದು ತಿಕ್ಕಿದ ಮೇಲೆ ಅಥವಾ ಕೈ ತೊಳ್ಕೊಂಡ್ರೆ ಒರೆಸ್ಕೊಳಕ್ಕೆ ಬರ್ತೈತಿ ಅಂತ ತೊಗೊಂಡು ಬಂದೀನಿ. ಒನ್ ಫಿಫ್ಟಿ ರುಪೀಸ್ಗೆ ಎರಡು ಟವಲ್ ರೀ. ಸ್ಮೂತಾಗಿ ಕಲರು ಇಷ್ಟ ಆಯ್ತಾ ನನಗೆ, ರೇಟನ್ನು ರೀಸನೇಬಲ್ ಅನ್ನಿಸ್ತ್ರಿ, ಹಂಗಾಗಿ ತೊಗೊಂಡು ಬಂದೀನಿ. ಮೊದಲಿಗೆ ಈ ರೀತಿ ಟವಲ್ ಹಾಕಿನಿ ನೋಡ್ರಿ ಇಲ್ಲೇ. ಈಗ ಇದನ್ನು ತೆಗೆದು ಅದನ್ನು ಹಾಕ್ಬೇಕಂತಂದು ಅಂದ್ಕೊಂಡೇನಿ, ಯಾಕಂದ್ರೆ ಒಂದು ಒಗ್ಯಾಕೆ ತೊಗೊಂಡ್ರೆ ಇನ್ನೊಂದು ಹಾಕಕ್ಕೆ ಬರ್ತೈತಿ ಅಂತ ತೊಗೊಂಡು ಬಂದೀನಿ. ಮತ್ತು ಇದೊಂದು ಬ್ಯಾಗ್ ನೋಡ್ರಿ, ಮಗಂದ ಬ್ಯಾಗ್ ಜಿಪ್ ಹೋಗಿತ್ರಿ ಅದ, ಹಂಗಾಗಿ ಇದನ್ನು ತೊಗೊಂಬಂದೀನಿ ಮಾಲ್ ಒಳಗೆ. ಬ್ಯಾಗಿಗೆ ಇದಕ್ಕೆ thousand four hundred and ninety nine ಐತ್ರಿ ಇದ್ರ ಪ್ರೈಸ್. ಇದು ಆಫರ್ ಒಳಗೆ ಫೈವ್ ಹಂಡ್ರೆಡಿಗೆ ಚಲೋ ಇತ್ತು ಬ್ಯಾಗ, ಹಾಗಾಗಿ ತೊಗೊಂಬಂದೀನಿ. ಮಗನ ಸ್ಕೂಲ್ ಬ್ಯಾಗ ಪೂರ್ತಿ ಜಿಪ್ ಹೋಗಿತ್ರಿ ಅದು. ಇದು ಜಿಪ್ ಕ್ವಾಲಿಟಿ ಭಾರಿ ಚಲೋ ಐತಿ. ಇಲ್ಲಿ ನೋಡ್ರಿ, ಜಿಪ್ಪನೇ ಕಾಣಿಸಾತಿಲ್ಲ, ಅಷ್ಟು ಚಲೋ ಐತಿ. ಅವಂಗ ಎಂಥ ಬ್ಯಾಗ್ ತಂದ್ರೂ ಜಿಪ್ ಹರ್ಕೊಂಡು ಬರತ್ತಿದ್ದಾರೆ, ಹಾಗಾಗಿ ನಾನು ಇದನ್ನ ತೊಗೊಂಡು ಬಂದೀನಿ. ಮಸ್ತ್ ಐತಿ ಬ್ಯಾಗ್ ಮಾತ್ರ, ಕ್ವಾಲಿಟಿ ಭಾಳ ಸೇರ್ತ್ರಿ. ಮೇನ್ ನಂಗೆ ಜಿಪ್ಪಿಂದ ಭಾಳ ಇಷ್ಟ ಆತ್ರಿ, ಯಾಕಂದ್ರೆ ಇವ ಜಿಪ್ ಹರ್ಕೊಂಡ್ ಬರ್ತಾನಲ್ಲ, ಹಾಗಾಗಿ ಜಿಪ್ಪನು ಏನು ಹಿಂಗೆ ಅರ್ಬಿ ಅದು ಸಿಕ್ಕೊಳ್ಳೋಂಗಿಲ್ಲ, ಚಲೋ ಐತಿ. ಅದಕ್ಕೆ ಹದಿನೈದು ನೂರು ರೂಪಾಯಿ ಬ್ಯಾಗ್ ಒಂದು ಐದುನೂರು ರೂಪಾಯಿಗೆ ಸಿಕ್ಕೈತ್ರಿ ಆಫರ್ ಒಳಗೆ, ಹಾಗಾಗಿ ಇಷ್ಟ ಆತ ತೊಗೊಂಬಂದೆ. ಕಲರ್ನು ಮಸ್ತ್ ಐತಿ. ನಿಮ್ಗೆ ಹೆಂಗೆ ಅನಿಸ್ತೈತಿ ಬ್ಯಾಗ್ ಇದು ಅಂತ ಹೇಳಿ ಕಮೆಂಟ್ ಮಾಡಿರಿ.
ಇವತ್ತಿಂದ ದಿನ ಹೆಂಗೆ ಹೋಗುತ್ತೆ ಅಂತ ನೋಡೋಣ. ಅರ್ಧ ದಿನ ಅಂತೂ ಕಳೆದ ಹೋತ್ರಿ ಆಗಲೇ. ಇನ್ನು ಈವ್ನಿಂಗದ ಅಡುಗೆ ಅದು ಮಾಡ್ಬೇಕು. ಆಗಲೇ ಟೈಮ್ ಐದೂವರೆ ಆಗೈತಿ. ಸ್ವಲ್ಪ ಫ್ರೆಶ್ ಅಪ್ ಆಗಿ ಆಮೇಲೆ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ಬ್ಯಾಗ್ ಕ್ಯಾಮ್ರಾ ಹಿಡಿದು ಬ್ಯಾಗಿಂದ ಪ್ರೈಸ್ ಎಷ್ಟೈತಿ ಅಂತ ನಾನು ನಿಮ್ಗೆ ಇಲ್ಲಿ ತೋರ್ಸಾತೀನಿ, ನೋಡ್ತಿರ್ಬೋದು. Thousand four hundred and ninety nine ಐತಿ. ಬ್ಯಾಗ್ ಚಲೋ ಐತಿ ಅಂತ ಅಂದ್ಕೊಂಡೇನಿ. ನೋಡೋಣ್ರಿ ಮಗ ಹೆಂಗೆ ಇಟ್ಕೋತಾನಂತ.
ಮೊದ್ಲಿಂದ ನೋಡ್ರಿ ಇಲ್ಲಿ ಬ್ಯಾಗ್ ಹೆಂಗೈತಿ, ಆ ಥರ ಐತೆ ಅಂತ. ಈ ಥರ ಇದೆ ನೋಡ್ರಿ. ಇಲ್ಲಿ ಜಿಪ್ ಹೋಗಿಸ್ಕೊಂಬಂದ ಪಿನ್ ಹಾಕೊಂಡು ಹೊಂಟಿದ್ದಾರಿ.
ನೋಡಿ.
ಇದು ಜಿಪ್ ಹೋಗೈತೆ ನೋಡ್ರಿ. ಇದು ಸ್ಟೀಲಿಂದ ಇತ್ತಿದ್ ಕಿತ್ತೈತಿ. ಇದು ಜಿಪ್ ಅಂತೂ ಹೋಗೇ ಬಿಟ್ಟಿತ್ತು, ಪಿನ್ ಹಾಕೊಂಡು ಹೊಂಟಿದ್ದ. ಹಂಗಾಗಿನ ಅವಂಗ ಬೇರೆ ಬ್ಯಾಗ್ ತೊಗೊಂಡು ಬಂದಿದ್ದೀಗ. ಅಲ್ದ ಇದು ಬ್ಯಾಗ್ ದೊಡ್ಡದೂ ಇತ್ರಿ, ಹಂಗಾಗಿ ತೊಗೊಂಡು ಬಂದ್ವಿ ಬ್ಯಾರೆ ಸಣ್ಣದ. ಇದು ಬ್ಯಾಗ್ ಮಳೆ ಒಳಗೆ ನೆನಿಬಾರ್ದಂತ ಇದೊಂದು ಪ್ಯಾಕ್ ಕೊಟ್ಟಾರಿ. ನಾನು ಈಗ ನೋಡಿದೆ. ಇದಕ್ಕೆ ಮಳೆ ಬಂದ್ರೆ ಅದ್ರ ಮ್ಯಾಲೆ ಇದನ್ನ ಹಾಕ್ಕೊಂಡು ಬರೋದಂತ್ರಿ. ಕವರ್ ಟೈಪ್ ಐತ್ರಿ ಇದು, ಟೋಪಿ ಟೈಪ್ ನೋಡ್ರಿ. ಬ್ಯಾಗ್ ರಕ್ಲೆ ಬಾ,
ಟೋಪಿ.
ರಕ್ಲೆ ಬುಕ್ಕ.
ನಾವೆಲ್ಲ ಸಣ್ಣವ್ರು ಇರ್ಬೇಕಾದ್ರೆ ವರ್ಷಕ್ಕೆ ಒಂದು ಬ್ಯಾಗ್ ಕೊಡ್ಸಾಕನ ಮನೆಯೊಳಗೆ ಬೈದು ಕೊಡಿಸ್ತಿದ್ದರು ರೀ. ಎರಡು ವರ್ಷ ಮಾಡ್ಬೇಕು ನೋಡಿದ ಬ್ಯಾಗ್ ಅಂತಂದು ಹೇಳ್ತಿದ್ರು. ಒಂದು ವರ್ಷದೊಳಗೆ ಏನಾದರೂ ಬ್ಯಾಗ್ ಹರಿತಂದ್ರೆ ಆ ಕವರ್ ಒಳಗೆ ಹಾಕ್ಕೊಂಡು ಹೋಗ್ರಿ, ಮತ್ತು ಮುಂದಿನ ವರ್ಷ ನೋಡೋಣಂತ ಅಂತ ಹೇಳ್ತಿದ್ರು. ಅವಾಗಿನ ಮೂಮೆಂಟ್ ನೆನೆಸ್ಕೊಂಡ್ರೆ ಈಗ ನಮ್ಗೆ ನಗು ಬರ್ತೈತಿ. ಆದರೂ ನಮ್ಮ ಯಜಮಾನ್ರು ಕೂಡ ಬೈತಿರ್ತಾರೆ, ಮಕ್ಕಳಿಗೆ ಆದಷ್ಟು ಕಷ್ಟನ ತಿಳಿಸಿ ಬೆಳೆಸ್ಬೇಕು. ಯಾಕಂತಂದ್ರೆ ತಂದೆ ತಾಯಿ ಆಗಿದ್ದವ್ರು ನಾವು ಒಂದೊಂದು ರೂಪಾಯಿನೂ ಕಷ್ಟಪಟ್ಟು ಗಳಿಸ್ತಿರ್ತೇವೆ ಅಂದಮೇಲೆ ಅದನ್ನು ಉಳಿಸೋದು ಅವ್ರಿಗೆ ಕಲಿಸ್ತಾನ ಹೋಗ್ಬೇಕು. ಕಷ್ಟ ಅನ್ನೋದು ಏನು ಅನ್ನೋದು ಅವ್ರಿಗೆ ಗೊತ್ತಾತಂದ್ರೆ ಹಂಗೆ ಉಳಿತಾಯ ಮಾಡೋದನ್ನು ಕೂಡ ಅವ್ರಿಗೆ ಗೊತ್ತಾಗ್ತೈತಿ. ಅದಕ್ಕೆ ಮಕ್ಕಳಿಗೆ ಆದಷ್ಟು ಕಷ್ಟದೊಳಗನ ಬೆಳೆಸ್ಬೇಕಂತ ಹೇಳ್ತಿರ್ತಾರೆ. ಆದರೂ ಒಂದು ಆಸೆ ಅಲ್ರಿ ತಂದೆ ತಾಯಿಗೆ, ನಾವು ಕಷ್ಟಪಟ್ಟಂಗೆ ನಮ್ಮ ಮಕ್ಕಳು ಪಡಬಾರ್ದಪ್ಪ, ಅವ್ರು ಆರಾಮಾಗಿ ಇರ್ಬೇಕು ಅನ್ನೋದು ಆಸೆ ಇರ್ತೈತಿ. ಹಾಗಾಗಿ ಅವ್ರು ಏನು ಕೇಳಿದ್ರು ಇಲ್ಲ ಅನ್ನೋಕೆ ಬಾಯೇ ಬರೋದಿಲ್ಲ. ಅವ್ರು ಏನು ಕೇಳಿದ್ರು ಕಷ್ಟ ಆದರೂ ಚಿಂತಿಲ್ಲ, ಮಕ್ಕಳಿಗೆ ಮಾತ್ರ ಕೊಡಿಸ್ಬೇಕು ಅನ್ನೋದು ಆಸೆ ಇರ್ತೈತಿ. ಅದೇ ರೀತಿನೇ ನಮ್ಮದು ಆಸೆನ ಅಂತ ನಾನು ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ ರೀ. ಅವ್ನಿಗೆ ಕಷ್ಟ ಅನ್ನೋದು ನಾವು ಇನ್ನೂ ಮಟ್ಟ ಮಗನ್ಗೆ ತೋರಿಸಿಲ್ಲ. ಕಷ್ಟ ಏನಿದ್ರು ನಾವು ಪಡೋಣ, ಮಕ್ಳಿಗೆ ಬೇಡ ಅನ್ನೋದು ನಮ್ಮ ಆಸೆ ಅಷ್ಟೇ, ಮತ್ತೇನಿಲ್ಲ. ಇವು ನಿಮ್ಮ ಅನಿಸಿಕೆ ಏನಿದ್ರು ನಂಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ.
ಫಿರ ಅಭಿ ಜರ ಖಂಚ್ ನಾವು ಬಿಡು, ನಾ ತೆಗ್ದನ್ ಮಾಡಿಡ್ತೇನೆ ಸುಮ್ಮಿರ.
但是我回来也。
ಇಲ್ಲ, ಎಂಡಿನ ಮಟ್ಟ ನಾ ಮಾಡಿಡ್ತೇನೆ. ಚಂದ ಕಾಣತೈತೆ ಹೊಳ.
ಮಗ ಆಗಲೇ ಬ್ಯಾಗ್ ಒಳಗೆ ಬುಕ್ ಅದು ಹಾಕಿ ಬ್ಯಾಗ್ ರೆಡಿ ಮಾಡಿ ಇಟ್ಕೊಂಡಾರಿ. ಇಲ್ಲೇ ಟವಾಲ ನಾನು ಸಿಂಕ್ ಕಡೆ ಹಾಕ್ಬೇಕಂದೆ ರೀ. ಇಲ್ಲೇ ನೋಡ್ತಿರ್ಬೋದು ಒಂದು ಮ್ಯಾಜಿಕ್ ನಡ್ಸಾಕತ್ತಾನ ಮಗ. ಅದ್ರ ಮೇಲೆ ಹಿಂಗೆ ಕೈ ಹೊಡೆದ್ರೆ ಅದು ಮಾರ್ಕ ಕುಂದ್ರಾತಿತ್ತು. ಅದನ್ನು ನೋಡಿ ಅವನ ನೋಡ್ಬಾ ಇಲ್ಲಿ ಮ್ಯಾಜಿಕ್ ತೋರಿಸ್ತೀನಿ ಅಂತ ಹೇಳತ್ತಿದ್ದ ರೀ. ಆಮೇಲೆ ನಾನು ಇಲ್ಲೇ ಸಿಂಕ್ ಕಡೆ ಟವಲ್ ಹಾಕಿಬಿಟ್ರಾತಂತ ಹೇಳಿ ಮೊದ್ಲಿನ ಟವಲ್ನ ತೆಗೆದು ಹಾ ಇದು ಹೊಸ ಟವಲ್ ತೊಗೊಂಡು ಬಂದಿದ್ದ ಹಾಕಿದೆ ರೀ. ಇದು ಕೈ ಒರೆಸ್ಕೊಳಕ್ಕೆ ಸ್ವಲ್ಪ ಮಿದುವಾಗಿ ಆಗ್ತೈತಿ, ಬಾಂಡೆ ತಿಕ್ಕಿದ ಮೇಲೆ ಮತ್ತು ಏನಾದರೂ ಹ್ಯಾಂಡ್ ವಾಶ್ ಮಾಡ್ಕೊಂಡ್ರೆ ಒರೆಸ್ಕೊಳಕ್ಕೆ ಬರ್ತೈತಿ ಅಂತ ನಾನು ಆ ಟವಲ್ನ ಅಲ್ಲಿ ಹಾಕೀನಿ. ಆ ಟವಲ್ ಹಾಕಿದ ಮೇಲೆ ಒಂಥರ ಸಿಂಕ್ ಕಡೆ ಲುಕ್ಕ ಒಂಥರ ವೆರೈಟಿಯಾಗಿ ಕಾಣತ್ತಂತನೇ ಹೇಳ್ಬೋದು. ನೀವು ಕೂಡ ನೋಡ್ತಿರ್ಬೋದು. ಫ್ರೆಶ್ ಅಪ್ ಆಗಿ ಚಹಾದು ಕುಡ್ದೆ ರೀ. ಕುಡಿದ್ಮೇಲೆ ನಾನಿಲ್ಲೇ ಅಡುಗೆಗೆ ನಿಂತೇನಿ. ನಾನು ಅಡುಗೆ ಮಾಡಾತಿದ್ದೆ ರೀ. ಯಜಮಾನ್ರೆ ನಾನು ಕೂಡ ಕಟ್ ಮಾಡಿ ಕೊಡ್ತೀನಿ ಕೊಡೇನಾದರೂ ಅಂತಂದ್ರೆ, ನಾನು ಅಡುಗೆ ಮಾಡುವಾಗ ಯಜಮಾನ್ರು ಏನಾದರೂ ಫ್ರೀ ಆಗಿದ್ದರೆ ಖಂಡಿತ ಹೆಲ್ಪ್ ಮಾಡಿಕೊಡ್ತಾರೆ ರೀ. ಅಡುಗೆ ವಿಷಯದಾಗ ನಾನು ಪುಣ್ಯ ಮಾಡೀನಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಏನಾದರೂ ಬೇಜಾರಾದಾಗ ಆತ ಏನಾದರೂ ಅಡುಗೆ ಮಾಡೋದು ಜಾಸ್ತಿ ಇತ್ತಂದ್ರೆ ಯಜಮಾನ್ರು ಹೆಲ್ಪ್ ಮಾಡ್ತಿರ್ತಾರೆ. ಅದೊಂದು ನಂಗೆ ಭಾಳ ಖುಷಿ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಯಜಮಾನ್ರೆಲ್ಲ ಕಟ್ ಮಾಡಿಕೊಟ್ರೆ ನಾನು ಇಲ್ಲೇ ಎಗ್ ಸಾರು ಮಾಡ್ಬೇಕಂಥೇಳಿ ಒಂದು ಅರ್ಧ ಬಟ್ಟಲ್ದಷ್ಟು ಕೊಬ್ಬರಿನ ಹೆಚ್ಚು ಹಾಕೇನಿ ರೀ ಜಾರೊಳಗೆ. ಮತ್ತೊಂದು ಮೂರು ಟಮಾಟಿನ ಕಟ್ ಮಾಡಿ ಹಾಕಾತೀನಿ. ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿನ ತೊಳೆದು ಕೂಡ ಇದಕ್ಕೆ ಕಟ್ ಮಾಡಿ ಹಾಕ್ತೇನೆ ರೀ. ಇದು ತತ್ತಿ ಸಾರು ಸಿಂಪಲ್ಲಾಗಿ ಮಾಡಾತೇನೆ ರೀ ನಾನು. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಹಾಕಾತಿಲ್ಲ. ಯಾಕಂತಂದ್ರೆ ಯಾಕೋ ಹೊರಗಡೆ ಹೋಗಿ ಬಂದ್ವಲ್ರಿ, ಮೂಡ್ ಒಂಥರ ಬೇಜಾರು ಅನ್ಸಾತಿತ್ತು. ಹಾಗಾಗಿ ಅಡುಗೆ ಮಾಡೋಕ್ಕೇನೋ ಜಾಸ್ತಿ ಮೂಡ್ ಇತ್ತಿದ್ದಿಲ್ಲ. ಅದಕ್ಕೆ ಸಿಂಪಲ್ಲಾಗಿ ಏನಾದರೂ ಮಾಡಿಬಿಡೋಣ ಅಂಥೇಳಿ ಮಾಡಾತಿದ್ದೆ ರೀ. ನೋಡ್ತಿರ್ಬೋದು ರುಬ್ಕೊಂಡೆ ತತ್ತಿ ಕೂಡ ತೊಗೊಂಡು ಬಂದಿಟ್ಟಿದ್ರು ಯಜಮಾನ್ರೆ. ಒಂದು ಡಬ್ರಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿದೆ ರೀ, ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿ ಕಾದ್ಮೇಲೆ ಏನು ರುಬ್ಕೊಂಡಿದ್ದಿತ್ತಲ್ಲ ಅದನ್ನು ಅದಕ್ಕೆ ಹಾಕಿ ನಾನು ಎಣ್ಣೆ ಒಳಗನ ಮಸಾಲೆ ಫ್ರೈ ಮಾಡ್ಕೊಳತ್ತಿದ್ದೆ ರೀ. ಎಣ್ಣೆ ಒಳಗೆ ಮಸಾಲೆ ಫ್ರೈ ಮಾಡ್ಕೊಳ್ಳೋದ್ರಿಂದ ಅದು ಹಸಿ ಸ್ಮೆಲ್ ಬರ್ತೈತಲ್ರಿ, ಅದೆಲ್ಲ ಘಮ ಹೋಗ್ತೈತಿ. ಹಾಗಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋದು. ಕೊಬ್ಬರಿ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆತಂದ್ರೆ ಅದಕ್ಕೆ ನಾವು ಅರ್ಶಿಣ ಪುಡಿ ಒಂದು ಸ್ಪೂನ್ ಅಷ್ಟು ರೀ, ಮತ್ತು ಖಾರ ಪುಡಿ ಮತ್ತು ಗರಂ ಮಸಾಲ ಅಥವಾ ಚಿಕನ್ ಮಸಾಲ ಇಲ್ಲ ಎಗ್ ಮಸಾಲ ನಾವು ಏನಿದ್ರೂ ಕೂಡ ಮಸಾಲೆ ಇದಕ್ಕೆ ಆವಾಗ ಆ್ಯಡ್ ಮಾಡ್ಬೇಕು ರೀ. ಆ್ಯಡ್ ಮಾಡಿಕೊಂಡು ನಮ್ಗೆ ಸಾರಿಂದ ತಿಕ್ನೆಸ್ ಯಾವ ರೀತಿ ಬೇಕೋ ಅದ್ರ ಮೇಲೆ ನಾವು ನೀರನ್ನ ಹಾಕ್ಬೇಕು ರೀ. ನಾ ಸಾರು ಗಟ್ಟಿ ಬೇಕಂದ್ರೆ ಸ್ವಲ್ಪ ನೀರನ್ನ ಕಮ್ಮಿ ಹಾಕ್ಬೇಕು ರೀ. ಸ್ವಲ್ಪ ನೀರಾಗಿ ಸಾರು ಬೇಕಂದ್ರೆ ನಾವು ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಂಡು ನಮ್ಗೆ ಯಾವ ತಿಕ್ನೆಸ್ ಬೇಕು ಬೇಕಾಗ್ತೈತಲ್ಲ ರೀ ಆ ರೀತಿ ನಾವು ನೀವು ನೀರನ್ನ ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನು ಸಾರನ್ನ ಕುದಿಯಾಕ್ಬಿಟ್ಟೀನಿ ರೀ. ಮತ್ತು ಸೈಡ್ ಕೂಡ ಇಲ್ಲಿ ಕುಕ್ಕರ್ ಒಳಗೆ ಒಂದು ಗ್ಲಾಸಷ್ಟು ಅಕ್ಕಿ ಹಾಕಿ ಅನ್ನನೂ ಕೂಡ ಇಟ್ಟೆ. ಅಲ್ಲಿ ಅನ್ನ ಇಡು ಮಟ್ಟ ಅಂದ್ರೆ ಸಾರು ಇಲ್ಲೇ ಕುದಿಯಕ್ಕೆ ಚಾಲೂ ಆಗಿತ್ತು ರೀ. ಅದರದ್ದು ಉಪ್ಪದು ಟೇಸ್ಟ್ ಮಾಡಿ ಅದಕ್ಕೆ ನಾನು ಇಲ್ಲೇ ಒಂದು ತತ್ತಿ ಒಡೆದು ಹಾಕಾತೀನಿ ರೀ ಮೊದಲಿಗೆ. ಇದು ಮೊದಲಿಗೆ ಒಂದು ತತ್ತಿ ಒಡೆದು ಹಾಕಿ ಸಾರೊಳಗೆಲ್ಲ ಅದನ್ನು ಕಲಸ್ಕೋಬೇಕು ರೀ. ಯಾಕಂದ್ರೆ ಅದು ಸಣ್ಣ ಸಣ್ಣದಾಗಿ ತತ್ತಿ ಎಲ್ಲ ಪೀಸಾಗಿ ಇರ್ತೈತಿ. ಅದು ಊಟ ಮಾಡೋ ಮುಂದೆ ಮಿಡ್ಲ್ ಮಿಡ್ಲ್ ಸಣ್ಣ ಸಣ್ಣದಾಗಿ ತತ್ತಿ ಸಿಗ್ತೈತಲ್ಲ ರೀ, ಟೇಸ್ಟ್ ಭಾರಿ ಆಗ್ತೈತಿ. ಹಾಗಾಗಿ ನಾನು ಈ ರೀತಿ ಮಾಡೋದು. ಆಮೇಲೆ ಏನಿದ್ರು ತತ್ತಿ ಒಡೆದು ಹಾಕ್ತೇವಲ್ಲ ರೀ, ಸಾರನ್ನ ಕೈ ಆಡಿಸ್ಬಾರ್ದು, ಹಂಗೆ ಸಣ್ಣಗೆ ಲೋ ಫ್ಲೇಮ್ ಇಟ್ಟು ಅದನ್ನು ಕುದಿಯಾಕೆ ಬಿಡ್ಬೇಕು. ಅಲ್ಲಿ ಸಾರು ಕುದಿಯಾಕಿಟ್ಟೆ ನಾನು ಇಲ್ಲೇ ರೊಟ್ಟಿ ಮಾಡ್ಬೇಕಂತ ಹೇಳಿ ಹಿಟ್ಟನ್ನ ಸಾಣಿಸ್ಕೊಳಕತ್ತೀನಿ ರೀ. ಒಂದು ಹತ್ತು ಹನ್ನೆರಡು ರೊಟ್ಟಿ ಮಾಡಿದ್ರೆ ಸಾಕು ಯಜಮಾನ್ರಿಗಷ್ಟೆ. ಮತ್ತು ಇಲ್ಲೇ ನೋಡ್ತಿರ್ಬೋದು ಅಲ್ಲಿ ಮಟ್ಟ ಅಂದ್ರೆ ಸಾರಂತೂ ರೆಡಿ ಆತು. ಆಲ್ಮೋಸ್ಟ್ ತತ್ತಿ ಎಲ್ಲ ಬೆಂದಿತ್ತು. ನಾನು ಸಾರಿಂದ ಬಂದ್ ಮಾಡಿ ಇಲ್ಲೇ ರೊಟ್ಟಿಗೆ ಒಂದು ಡಬ್ರಿ ಒಳಗೆ ನೀರು ಇಟ್ಕೊಂಡು ಹಿಟ್ಟು ಕಲಸ್ಕೊಳತ್ತೀನಿ ರೀ. ಯಾಕಂತಂದ್ರೆ
ರೊಟ್ಟಿ ನಾನು ಸ್ವಲ್ಪ ಲಟ್ಟಿಶನ ಮಾಡ್ಬೇಕಂತ ಮಾಡಾಕತ್ತೀನಿ, ಯಾಕಂದ್ರೆ ಮೂಡ್ ಯಾಕೋ ಸ್ವಲ್ಪ ಬೇಜಾರು ಅನ್ಸಾತಿತ್ತು. ಹಾಗಾಗಿ ಇಲ್ಲೇ ನೋಡ್ತಿರ್ಬೋದು ಆಲ್ಮೋಸ್ಟ್ ಹಿಟ್ಟೆಲ್ಲ ಕಲಸ್ಕೊಂಡೇನಿ. ರೊಟ್ಟಿ ನಾನು ಹಿಟ್ಟು ಯಾವ ರೀತಿ ಕಲಸ್ಕೊಂಡೆ ಅಂತ ಈ ವಿಡಿಯೋದಾಗ ಶೇರ್ ಮಾಡ್ಕೊಂಡಿಲ್ರಿ, ಯಾಕಂದ್ರೆ ನಾನು ಭಾಳಷ್ಟು ವಿಡಿಯೋದಾಗ ರೊಟ್ಟಿ ಹಿಟ್ಟನ್ನ ಯಾವ ರೀತಿ ಕಲಸ್ಕೋತೀನಿ, ನಾನು ಯಾವ ರೀತಿ ಮಾಡ್ತೀನಿ ಅಂತ ಶೇರ್ ಮಾಡ್ಕೊಂಡೇನಿ. ಹಾಗಾಗಿ ಈ ವಿಡಿಯೋದಾಗ ರೊಟ್ಟಿ ಹಿಟ್ಟಿಂದ ನಾನೇನು ಕಲಸ್ಕೊಳ್ಳೋದು ಶೇರ್ ಮಾಡ್ಕೊಂಡಿಲ್ಲ. ಸ್ವಲ್ಪ ಇನ್ನೂ ಕ್ಲೀನಿಂಗ್ ಕೆಲಸನೂ ಇದ್ದರೆ ಹಾಗಾಗಿ ಸ್ವಲ್ಪ ಅಡುಗೆನ ಜಲ್ದಿನ ಮಾಡಿಕೊಂಡೆ. ಮತ್ತು ಮಗನ್ಗೆ ಹೋಮ್ವರ್ಕ್ ಹೇಳ್ಕೊಡ್ತಾನೆ ನಾನು ಅಡುಗೆನ ಮಾಡ್ಕೊಂಡೇನಿ ರೀ. ಅವ್ನಿಗೆ ಎಕ್ಸಾಮ್ ಅಂದರೆ ಯೂನಿಟ್ ಟೆಸ್ಟ್ ಸ್ಟಾರ್ಟ್ ಆಗೈತಿ, ಹಾಗಾಗಿ ಅವ್ನಿಗೆ ಸ್ವಲ್ಪ ಅಭ್ಯಾಸ ಜಾಸ್ತಿನೇ ಇರ್ತೈತೆ ರೀ. ಒಂದೆರಡು ತಾಸಾದರೂ ಅವ್ನ್ಗೆ ತೊಗೊಳಬೇಕು. ಅವ್ನಿಗೆ ಅಭ್ಯಾಸ ಹೇಳ್ಕೊಡ್ತಾನೆ. ನಾನಿಲ್ಲೇ ರೊಟ್ಟಿ ಅದು ಮತ್ತು ಅಡುಗೆ ಕೂಡ ಮಾಡಿಕೊಂಡೆ. ಒಂದೇ ಸಲ ಕುಂತ ಅವ್ನ್ಗೆ ಅಭ್ಯಾಸ ಮಾಡಿಸಿದ್ರೆ ಅವ್ನ್ಗೆ ಅಭ್ಯಾಸ ಕರೆಕ್ಟ್ ಆಗ್ತೈತೆ ರೀ. ನಾನು ಅಡುಗೆ ಮಾಡ್ಕೊತ ಅವ್ನ್ಗೆ ಅಭ್ಯಾಸ ಹೇಳ್ಕೊಟ್ರೆ ಅವ್ನ್ಗೆ ಅಭ್ಯಾಸ ಮಾಡೋಕೆ ಮೂಡ ಬರೋದಿಲ್ಲ. ಹಾಗಾಗಿ ನಾನು ಮೊದಲಿಗೆ ಅವ್ನ್ದು ಅಭ್ಯಾಸ ಒಂದೆರಡು ತಾಸು ತೊಗೊಂಡು ಆಮೇಲೆ ನಾನು ಅಡುಗೆಗೆ ನಿಲ್ತೀನಿ. ಆಲ್ಮೋಸ್ಟ್ ಅಡುಗೆ ಎಲ್ಲ ರೆಡಿ ಆತ್ರಿ. ಇಲ್ಲೇ ನೋಡ್ತಿರ್ಬೋದು ಎಗ್ ಸಾರು ಮತ್ತು ರೊಟ್ಟಿ, ರೈಸ್, ಲಿಂಬೆಹಣ್ಣು, ಉಳ್ಳಾಗಡ್ಡಿ ಅಡುಗೆ ರೆಡಿ ಆತ. ಊಟನೂ ಕೂಡ ಮಾಡ್ಕೊಂಡ್ವಿ. ಊಟ ಮಾಡ್ಕೊಂಡ್ಮೇಲೆ ಇನ್ನೇನು ಕೆಲಸ ಇರ್ತೈತೆ ರೀ, ಕ್ಲೀನಿಂಗ್ ಕೆಲಸನ ಇರ್ತೈತಲ್ರಿ. ಹಾಗಾಗಿ ಕ್ಲೀನಿಂಗ್ ಒಂದಿಟ್ಟು ಮಾಡಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ಎದ್ಮೇಲೆ ಮಗಂದು ಡಬ್ಬಿ ಕಟ್ಟಾಕ ಮತ್ತು ಯಜಮಾನ್ರದ್ದು ಡಬ್ಬಿ ಅದು ಕಟ್ಟಾಕ ಈಸಿ ಆಗ್ತೈತಿ ಅಂತ ಊಟ ಮಾಡಿದ ಕೂಡಲೇನ ನಾನು ಗ್ಯಾಸ್ ಕಟ್ಟೆ ಆಯ್ತು, ಬಾಂಡೆ ಆಯ್ತೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಇಲ್ಲೇ ನೋಡ್ತಿರ್ಬೋದು ಗ್ಯಾಸ್ ಕಟ್ಟೆ ಅದು ನೀಟಾಗಿ ನಾನು ಕ್ಲೀನಾಗಿ ಒರೆಸಿಟ್ಟ ಮಲ್ಕೊತೀನಿ ರೀ. ಬೆಳಗ್ಗೆ ಎದ್ಮೇಲೆ ಕುಂಕುಮ ಅದು ಹಚ್ಚಿ ನಾನು ನಮಸ್ಕಾರ ಮಾಡಿ ಒಲಿನ ಹಚ್ಚೋದು. ಈ ರೀತಿ ನೈಟೇ ಕ್ಲೀನ್ ಮಾಡಿ ಇಡೋದ್ರಿಂದ ಬೆಳಗ್ಗೆ ನನಗೆ ಒನ್ ಅವರ ಜಾಸ್ತಿ ಸಿಗ್ತೈತೆ ರೀ. ಮಗನ್ಗೆ ಸ್ನಾನ ಮಾಡ್ಸೋಕ್ಕಾಗಲಿ, ಅವ್ನ್ಗೆ ಟಿಫಿನ್ ಬಾಕ್ಸ್ ಕಟ್ಟೋಕ್ಕಾಗಲಿ, ಮತ್ತು ಯಜಮಾನ್ರಿಗೂ ಡಬ್ಬಿ ಅದು ಕಟ್ಟೋದಿರ್ತೈತಲ್ರಿ, ಅಡ್ಗೆ ಪೂರ್ತಿ ಬೆಳಗ್ಗೆನ ಮಾಡೋದಿರ್ತೈತಿ. ಹಾಗಾಗಿ ಸ್ವಲ್ಪ ನನ್ಗೆ ಬೆಳಗ್ಗೆ ಎದ್ದ ತಕ್ಷಣ ಕೆಲಸ ಇದ್ದ ಕ್ಲೀನಿಂಗ್ ಜಾಸ್ತಿ ಆತಂದ್ರೆ ಗದ್ದಲ ಗದ್ದಲ ಅನಿಸ್ಬಿಡ್ತೈತಿ. ಹಾಗಾಗಿ ಸ್ವಲ್ಪ ಇದ್ದ ಕ್ಲೀನಿಂಗ್ ಕೆಲ್ ಕೆಲಸ ನಾನು ನೈಟ ಮುಗಿಸ್ಕೊಂಡು ಬೆಳಗ್ಗೆ ಆರಾಮಾಗಿ ಬ್ರೇಕ್ಫಾಸ್ಟ್ ಮತ್ತು ಅಡುಗೆ ಆಗಲಿ ಮಗನಿಗೆ ರೆಡಿ ಮಾಡೋದಾಗಲಿ ಮಾಡ್ಕೋತೇನೆ ರೀ. ನಾವು ಮನೇಲೇ ಇರ್ತೀವಿ, ನಮ್ಗೆ ಟೈಮ್ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ನಡಿತೈತಿ. ಹೊರಗಡೆ ಕೆಲ್ಸಕ್ಕೆ ಹೋಗೋರ್ಗೆ ಟೈಮ್ ಸರಿಯಾಗಿ ಹೋಗ್ಬೇಕಲ್ರಿ. ಹಾಗಾಗಿ ನಾವು ಆದ ಟೈಮಿಗೆ ಸ್ವಲ್ಪ ಮಹತ್ವನ ಕೊಡ್ಬೇಕಂಥೇಳಿ ನಾನು ಆದಷ್ಟು ನನ್ನ ಕೈಯಾಗ ಎಷ್ಟಾಗ್ತೈತೋ ಅಷ್ಟನ್ನು ಫಾಸ್ಟಾಗಿ ಮತ್ತು ಕ್ಲೀನಾಗಿ ಕೆಲಸನ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. Time is the main important ಅಲ್ರಿ. ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡೆ ರೀ. ಮತ್ತು ಬಾಂಡೆ ಕೂಡ ತಿಕ್ಕಿದೆ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ ರೀ. ಮತ್ತು ನಾನು ನಿಮ್ಗೆ ಹೊಸ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. See in the next vlog. Thank you for watching. Bye. ನಮಸ್ಕಾರ.